Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಎರಡನೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋ ರಿವ್ಯೂ ಮಾಡ್ಕೊಂಡು ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಹಂಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ. ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಎರಡನೇ ಪ್ರೋಮೋದ ಏನಂತ ನೋಡ್ಕೊಬರೋಣ.
So guys, actually Bigg Boss ಕಡೆಯಿಂದ ಒಂದು ಭರ್ಜರಿ ಪ್ರೋಮೋ ಅಂತ ಹೇಳ್ಬೋದು. ಈಗ ಟಾಸ್ಕ್ ಕೊಟ್ಟಿದ್ದಾರೆ ಬಿಗ್ ಬಾಸ್.
ಹೌದು
ಮೇ ಬಿ ಇದು ಮೂರನೇ ಟಾಸ್ಕ್ ಇರ್ಬೋದೇನೋ ಈ ಒಂದು ಎಲಿಮಿನೇಷನ್ ಸಾರಿ ನಾಮಿನೇಷನ್ ಪ್ರಕ್ರಿಯೆ ಅದರಲ್ಲಿ. ಸೊ ಇದರಲ್ಲಿ ಆಕ್ಚುಲಿ ಟಾಸ್ಕ್ ನ ಹೆಸರು ಬಂದ್ಬಿಟ್ಟು ಚಕ್ರವ್ಯೂಹ ಅಂತ ಇಟ್ಟಿದ್ದಾರೆ,
ಹೌದು, ಅದು ಕೂಡ ಸ್ವಿಮ್ಮಿಂಗ್ ಪೂಲ್ ಏರಿಯಾದಲ್ಲಿ ಒಂದು ಸ್ಟ್ಯಾಂಡ್ ಇಟ್ಟಿದ್ದಾರೆ, ಒಂದು ಟೈರ್ಗಳು ಇಟ್ಟಿದ್ದಾರೆ.
ಟೈರ್ಗಳಿಟ್ಟಿದ್ದಾರೆ.
ಸೊ ಟೈರ್ನ ಪಾಸ್ ಮಾಡ್ಕೊಂಡು ಹೋಗಿ ಒಂದು ದಡದಿಂದ ಒಂದು ದಡಕ್ಕೆ ಸೇರಿಸುವಂಥ ಒಂದು ಟಾಸ್ಕ್ ಇದು.
ಎಸ್, ಸೊ ಈಗ ಆ ನಾಮಿನೇಷನ್ ಅಲ್ಲಿ ಇರುವಂತ ತಂಡಗಳು ಪ್ಲಾನ್ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ರಕ್ಷಿತಾ ಅವರು ಕೂಡ ನಿಮಗೆ ನಾಮಿನೇಷನ್ ಲಿಸ್ಟ್ ಅಲ್ಲಿ ಇರೋದ್ರಿಂದ ಅವರ ತಂಡದಲ್ಲಿ ಸೇರ್ಕೊಂಡಿರ್ತಾರೆ. ಬಟ್ ಇಲ್ಲಿ ಗಿಲ್ಲಿ ಅವ್ರು ಏನ್ ಮಾಡ್ತಾರೆ, ರಕ್ಷಿತಾ ಅವ್ರನ್ನ ಕರೆದ್ಬಿಟ್ಟು ಕಿವಿಲಿ ಏನೋ ಹೇಳ್ತಾ ಇರ್ತಾರೆ.
ಅಷ್ಟು ಇಲ್ಲ, ಅದಕ್ಕಿಂತ ಮುಂಚೆ ಇನ್ನೊಂದು ಟಾಕ್ ಆಗುತ್ತೆ. ಇಲ್ಲಿ ಮೆಜಾರಿಟಿ ಓಕೆ ಅಂತಂದರೆ ಮಾತ್ರ ಗೇಮ್ಗಳನ್ನ ಆಡೋಣ ಅಂತ ಇಲ್ಲಿ ಅಶ್ವಿನಿ ಮ್ಯಾಮ್ ರಕ್ಷಿತಾ ಅವ್ರಿಗೆ ಹೇಳ್ತಾರೆ. ಸೊ ಅದಕ್ಕೆ ಒಪ್ಕೊಂತಾರೋ ಇಲ್ವೋ ಗೊತ್ತಿಲ್ಲ ಅದು. ಸೊ ಅದನ್ನು ತೋರಿಸ್ತಾ ಇಲ್ಲ ಇಲ್ಲಿ.
ಅದೇ ಕಂಪ್ಲೀಟ್ ಅದೇನಂತ ಇಂಪಾರ್ಟೆಂಟ್ ಏನಿರಲ್ಲ, ಅದು ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗುತ್ತೆ. ಬಟ್ ಇಲ್ಲಿ ಏನಪ್ಪಾ ಅಂತಂದ್ರೆ ಜಗಳ ಸ್ಟಾರ್ಟ್ ಆಗೋದು.
ಹೌದು,
ಗಿಲ್ಲಿ ಅವ್ರಿಗೆ ಕಿವಿಲಿ ಕರೆದು ಹೇಳ್ತಾ ಇರ್ಬೇಕಾದ್ರೆ ಅಶ್ವಿನಿ ಅವರು ಏಯ್ ಬೈಲಿ ನೀನು ನನ್ನ ಟೀಮ ಅವ್ರ ಟೀಮ ಅಂತ ಸ್ಟಾರ್ಟ್ ಮಾಡ್ಕೊಂತಾರೆ. ಅದ್ರಲ್ಲಿ ಏನಿದೆ, ನಾನು ನನ್ನ ಇಷ್ಟ, ನಾನು ಏನಾರ ಮಾಡ್ಕೊಂತೀನಿ ಅಂತ.
ಪರ್ಸ್ನಲ್ ಮಾತಾಡ್ತಾ ಇದ್ದೀನಿ ನಾನು ಅಂತ ಹೇಳ್ತಾರೆ.
ಇಲ್ಲಿ ಅದಕ್ಕೆ ನಮ್ಮ ಪರ್ಸನಲ್ ಅಂತ ರಕ್ಷಿತಾ ಅವ್ರು ಹೇಳೋದು. ಆಕ್ಚುಲಿ ನಾವು ಪರ್ಸನಲ್ ಮಾತಾಡ್ತಿದ್ವಿ, ನಮ್ಮ ಪರ್ಸನಲ್ ಅಂತ ಹೇಳ್ತಾರೆ.
ಹೌದು, ಅದೇನೆ. ಹಾಂ,
ಅವಾಗ ರಕ್ಷಿತಾ ಅವರು ಸಾರಿ ಅಶ್ವಿನಿ ಅವರಂತೂ ಹೆವಿ ಕೂಗಾಡ್ತಾರೆ, ನೀನ್ ಇರೋದ್ರಿಂದನೇ ಹಿಂಗಾಗ್ತಿರೋದು, ಗೇಮ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ನಾವು ಗೇಮ್ ಆಡಕ್ ಬಂದಿರೋದು ಅಂತ ಅಂದಾಗ ಪರವಾಗಿಲ್ಲ ಬಿಡಿ ಕ್ಯಾನ್ಸಲ್ ಮಾಡಿ, ಕ್ಯಾನ್ಸಲ್ ಆಗ್ಲಿ ಬಿಡಿ ಗೇಮು ಅಂತ ಗಿಲ್ಲಿ ಅವ್ರು ಹೇಳ್ತಾ ಇದಾರೆ ಇಲ್ಲಿ.
ಹೌದು.
ಬಟ್ ಈಗ ನೆಕ್ಸ್ಟ್ ಇನ್ನೊಂದು ಒಂದು ಆ್ಯಂಗಲ್ ಇಂದ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಜಗಳ ಆಡೋದಕ್ಕೇನೆ ಮೇ ಬಿ ಗಿಲ್ಲಿ ಅವ್ರು ಈ ಥರ ಮಾಡ್ತಾ ಇದ್ರೇನೋ ಅಂತ ಅನ್ನಿಸ್ತಾ ಇದೆ. ಅಂದ್ರೆ ಈಗ ರಕ್ಷಿತಾ ಅವ್ರಿಗೆ ಕರೆದು ಹೇಳುವಂಥದ್ದು ಮೇ ಬಿ ಅದು ಏನ್ ಅನ್ಸುತ್ತೆ ಗೈಸ್?
ಅಂದರೆ ಮೇ ಬಿ ಇಲ್ಲಿ ಮೇಲ್ನೋಟಕ್ಕೆ ನಮಗೆ ಅನಿಸುತ್ತೆ ಅಂತಂದರೆ ಪ್ರೋಮೋದಲ್ಲಿ ಇಲ್ಲಿ ಗಿಲ್ಲಿಯವ್ರು ತಪ್ಪು ಅಂತ ಅನಿಸ್ತದೆ. ಬಟ್ ಎಪಿಸೋಡ್ ಏನಿರ್ಬೋದು ಅಂತಂದರೆ, ಸೊ ಮೇ ಬಿ ಗಿಲ್ಲಿ ರಕ್ಷಿತ್ ಅವ್ರಿಗೆ ಹೇಳ್ತಾ ಇರ್ಬೋದು, ನೀನು ಹೋಗಿ ಟಾಸ್ಕ್ ಆಡು, ಟಾಸ್ಕ್ ಆಡಾದ್ಮೇಲೆ ನಿನಗೆ ಯಾರನ್ನ ಸೇವ್ ಮಾಡಬೇಕು ಅವ್ರನ್ನ ಮಾತ್ರ ಸೇವ್ ಮಾಡು, ಅವರೆಲ್ಲ ತೊಗೊಳ್ಳೋ ಒಂದು ಡಿಸೈಡ್ಗೆ ನೀನು ಹೋಗ್ಬೇಡ ಅಂತ ಬಲಿ ಆಗ್ಬೇಡ ಅಂತ ಹೇಳ್ತಾ ಇರ್ತಾರೆ.
ನೀನು ಹೋಗಿ ಬಲಿ ಆಗ್ಬೇಡ ಅಂತ ಹೇಳ್ತಾ ಇರ್ತಾರೆ. ಮೇ ಬಿ ಅದನ್ನ ಜೋರಾಗಿ ಹೇಳಿದ್ರೇನೆ ಆಗೋಗ್ಬಿಟ್ಟಿರೋದೇನೋ, ಬಟ್ ಅದು ಇವಾಗ ಹೇಳ್ತಾ ಇರೋದು.
ಹೌದು, ಮೇ ಬಿ ಆ ಕಿವಿಲಿ ಹೇಳಿರ್ತಾರೋ ಇಲ್ಲೋ, ಸುಮ್ಮನೆ ಕರೆದು ಬಾಯಿಲಿ ಸುಮ್ಮನೆ ನಾಟಕ ಆಡೋಣ ಅಂತ ಅಂದ್ಬಿಟ್ಟು ಯಾರೋ ಕಿವಿಲಿ ಹಿಂಗೆ ಹೇಳೋ ಥರ ಹೇಳ್ತಾ ಇರ್ತಾರೆ. ಅಂದರೆ ಇವ್ರು ಕಾಮಿಡಿ ಮಾಡೋದು ಜಾಸ್ತಿ ಅಲ್ವಾ, ಸೊ ಆ ರೀತಿ ಹೇಳ್ತಾ ಇರ್ಬೋದು. ಬಟ್ ಇದನ್ನು ಅಶ್ವಿನಿ ಮ್ಯಾಮ್ ಅವರು ಏನೋ ಗುಟ್ಟಿ ಹೇಳ್ಕೊಡ್ತಾ ಇದ್ದಾನೆ, ಸೊ ಆಗದೆ ಇರೋದೇನೋ ನಮ್ಮ ಟೀಮ್ ಮೇಲೆ ಬ್ಯಾಡ್ ಒಪಿನಿಯನ್ ಅಂತ ತುಂಬ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಸೊ ಅಲ್ಲಿ ಕಿರ್ಚಾಡ್ತಾರೆ ಅಲ್ಲಿ.
ಸಿ ಎಂಡ್ ಆಫ್ the day ಏನು ಗೊತ್ತಾ, ಇನ್ ಕೇಸ್ ಏನಾದರೂ ಗಿಲ್ಲಿ ಅವ್ರನ್ನ ಮಾತು ಕಟ್ಕೊಂಡು ರಕ್ಷಿತಾ ಅವರು ಅವರ ಒಂದು ತಂಡನ ಸೋಲ್ಸಿದ್ರು ಕೂಡ ಜನಗಳು ನೋಡ್ತಾ ಇರ್ತಾರೆ, ಜನಗಳು ಡಿಸೈಡ್ ಮಾಡ್ತಾರಲ್ವ ಈಗ ರಕ್ಷಿತಾ ತಪ್ಪಿತ್ತ ಸರಿ ಇಲ್ವಾ ಅಂತ.
ಹೌದು, ನೆನ್ನೆ ತಪ್ಪಿತ್ತು ರಕ್ಷಿತ್ ಅವ್ರಿಗೆ. ಸೊ ಎಲ್ಲರೂ ಕೂಡ ಅದೇ ಥರ ಬೈದರು, ಅದಾಯಿತು.
ಅದೇ ಆಲ್ಮೋಸ್ಟ್ ಹೌದು. ಸೊ ಮುಗೀತು. ಈಗ ಏನು ಗೊತ್ತಾ, ತಪ್ಪಿದ್ದಾಗ ಜನಗಳೇ ಗೊತ್ತಾಗುತ್ತೆ, ಓಕೆ ಇವ್ರು ತಪ್ಪು ಮಾಡ್ತಾ ಇದಾರಪ್ಪ, ತುಂಬ ಅತಿಯಾಗಿ ಮಾಡ್ತಾ ಇದಾರೆ ಅಂತ.
ಹೌದು,
ಬಟ್ ಇಲ್ಲಿ ಗಿಲ್ಲಿ ಪ್ರೋಮೋ ಆಕ್ಚುಲಿ ಇಲ್ಲಿ ಗಿಲ್ಲಿ ತಪ್ಪಿರೋದು ಕಾಣಿಸ್ತಾ ಐತೆ ಅಂತ ಅನ್ನಿಸ್ತದೆ ಮೇ ಬಿ ಔಟರ್ ಇಂದ. ಬಟ್ ಇಲ್ಲಿ ರಕ್ಷಿತಾ ಅವ್ರದ್ದು ಬ್ಲೇಮ್ ಮೇ ಬಿ ಕಲರ್ಸ್ ಕನ್ನಡದವರು ರಕ್ಷಿತಾದು ಕೋಟ್ ಹಾಕಿದ್ದಾರೆ ಇಲ್ಲಿ ಕೆಳಗಡೆ, ರಕ್ಷಿತಾ ಅವರು ಬೇರೆಯವರ ತಂಡ ಸೇರಿ ತಪ್ಪು ಮಾಡ್ತಾ ಇದಾರೆ ಅಂತಂದ್ರೆ ಇದು ಇಲ್ಲಿ ಕಲರ್ಸ್ ಕನ್ನಡದವರು ಮೇ ಬಿ ರಕ್ಷಿತಾ ಅವ್ರನ್ನೇ ಪೋರ್ಟ್ರೇ ಮಾಡ್ತಾ ಇದಾರೆ, ಅಂದ್ರೆ ಅವ್ರನ್ನ ಅಂದ್ರೆ ತಪ್ಪು ಆ ಥರ ಮಾಡೋಣ ಅಂತ ಮಾಡ್ತಾ ಇದಾರೆ.
ಹಾಂ, ತಪ್ಪು ಕಸ್ತರಾಗಿ ಮಾತಾಡ್ತಾರೆ.
ಸೊ ಇದೆರಡು ನಿನ್ನೆಯಿಂದನೂ ನೋಡ್ತಾ ಇನ್ನು ತುಂಬಾ ಒಂದು ರೂಮರ್ಸ್ಗಳು ಬರ್ತಾ ಇರೋದು ಏನಂತಂದ್ರೆ, ಲೈಕ್ ಇಲ್ಲಿ ರಕ್ಷಿತಾ ಅವ್ರು ತಪ್ಪಿದೆ, ರಕ್ಷಿತಾ ಅವ್ರು ತಪ್ಪಿದೆ ಅಂತ ತುಂಬಾ ಜನ ನೀವು ಹೇಳ್ತಾ ಇದ್ರ. ಸಿ ನಾನು ಹೇಳೋದೇನು ಗೊತ್ತಾ, ರಕ್ಷಿತಾ ಅವ್ರದ್ದು ಇದೆಲ್ಲೂ ತಪ್ಪಿಲ್ಲ. ರಕ್ಷಿತಾ ಅವ್ರದ್ದು ಏನಂತಂದ್ರೆ ಅವ್ರು ಅಭಿಷೇಕ್ನ ಸೇಫ್ ಮಾಡಬೇಕು ಅಂತ ಅನ್ಕೊಂಡಿರೋದು ಒಂದು ಸ್ಟ್ರಾಟಜಿಕಲ್ ಮೂವ್ ಕೂಡ ಆಗಿರ್ಬೋದು.
ಹೌದು,
ಯಾಕೆಂತಂದ್ರೆ ನೆಕ್ಸ್ಟ್ ಫ್ಯೂಚರ್ಲಿ ಅಭಿಷೇಕ್ ಅವರು ಈಸಿ ಟಾರ್ಗೆಟು, ಸ್ಟ್ರಾಂಗ್ನ ಕಳಿಸ್ಬೇಕು
ವೀಕ್ನ ಉಳಿಸ್ಕೊಂಡು ಸೊ ಸ್ಟ್ರಾಂಗ್ನ ಈಗಲೇ ಕಳಿಸ್ಬಿಡೋಣ ಅಂತ ಒಂದು ಮೈಂಡ್ ಸೆಟ್ ಇರ್ಬೋದು. ಇನ್ನೂ ಒಂದು ಪರ್ಸ್ಪೆಕ್ಟಿವ್ ಹೇಳ್ತಾ ಇರೋದು ನಾನು.
ಅಂದ್ರೆ. ಆ್ಯಂಡ್ ಇನ್ನೊಂದು ಏನಂತಂದ್ರೆ ಅವ್ರು ಆಕ್ಚುಲಿ ಕ್ಲಿಯರ್ ಕಟ್ ಆಗಿ ಏನಂತ ಹೇಳಿದ್ರೆ ಧ್ರುವಂತ್ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ ನೀಟಾಗಿ ಇದ್ರಲ್ಲೇ ಗೊತ್ತಾಗ್ತದೆ. ಯಾಕಂದ್ರೆ ಧ್ರುವಂತ್ ಅವ್ರು ಆಚೆ ಹೋಗೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗ್ತಾ ಬರ್ತಾ ಇದೆ. ಯಾಕಂದ್ರೆ ಅವ್ರು ವೀಕ್ ಕಂಟೆಂಟ್ರು ಅಂತ ಸ್ಟ್ರಾಂಗ್ ಆಗಿಲ್ಲ, ಟಾಸ್ಕ್ ಅಲ್ಲಿ ಆಡ್ತಾ ಇಲ್ಲ.
ಹೌದು
ಟಾಸ್ಕ್ ಅಂತ ಬಂದಾಗ ಅವರೆಲ್ಲೂ ಪರ್ಫಾರ್ಮೆನ್ಸ್ ಮಾಡಿರೋದು ನಾನು ನೋಡೇ ಇಲ್ಲ.
ಹೌದು.
ನಾನಾಗ್ ತಾನಾಗ್ ತಾನು ಹೋಗಿಲ್ಲ,
ಅದರಲ್ಲೂ ಒಂದು ಟಾಸ್ಕ್ನ ಹಾಳು ಮಾಡಾಕಿದ್ರಲ್ಲ, 3 ಸತಿ ಓಡಾಗಿ ಓಡಾಗಿ ಫಸ್ಟ್ ಫಸ್ಟ್.
ಓಡಾಗಿ ಫೌಲ್ ಮಾಡ್ಕೊಂಡ್ರು 2 ಸತಿ. ಅಲ್ಲೇ ಅನ್ಕೊಂಡೆ ಮೇ ಬಿ ಇವ್ರು ಗಾಬರಿ, ಅವ್ರಿಗೆ ಆಕ್ಚುಲಿ ಅಷ್ಟು ಮೈಂಡ್ ಸೆಟ್ ಇಲ್ಲ ಧ್ರುವಂತ್ ಅವ್ರಿಗೆ ನಾನು ಟಾಸ್ಕ್ ಆಡಿ ಗೆಲ್ತೀನಿ ಅಂತ ಮೈಂಡ್ ಸೆಟ್ ಇಲ್ಲ.
ಹೌದು. ಹ್ಞೂ
Dhanush ಅವರು ಮತ್ತೆ ರಘು ಅವರು ಟಾಸ್ಕ್ ಅಂತ ಬಂದಾಗ ಚೆನ್ನಾಗಿ ಆಡಿದ್ದಾರೆ ಅಂತ ಒಂದು ಅಪ್ಡೇಟ್ಗಳು ಬರ್ತಾ ಇದೆ.
ಹೌದು.
ಮೇ ಬಿ ಏನಾದರೂ ಟಾಸ್ಕಲ್ಲಿ ಏನಾದರೂ ಇವ್ರೇನಾದ್ರು ಗೆಲ್ತು ಅಂತಂದ್ರೆ ಇನ್ನೂ ಮಜವಾಗಿರುತ್ತೆ. ಯಾಕಂದ್ರೆ ನಿನ್ನೆ ಆಮೇಲೆ ಇನ್ನೊಂದು ಏನಂತಂದ್ರೆ ಕ್ವಶನ್ ಬರ್ತಾ ಇರೋದು, ನಿನ್ನೆ ಆಕ್ಚುಲಿ ಗಿಲ್ಲಿ ಅವ್ರ ತಂಡದಿಂದ ಯಾರನ್ನಾರು ಒಬ್ಬರನ್ನ ಈಗ ನಾಮಿನೇಷನ್ ಲಿಸ್ಟಿಗೆ ಕಳಿಸ್ಬೇಕು. ಅವ್ರವರೇ ಒಪ್ಪಂದ ಮಾತಾಡ್ಕೊಂಡು ಯಾರನ್ನ ಕಳಿಸ್ತಾರೆ ಅಂತ ಗೊತ್ತಿಲ್ಲ.
ಹ್ಞೂ
ಮೇ ಬಿ ನನ್ನ ಪ್ರಕಾರ ಗಿಲ್ಲಿ ಅವರೇ ಹೋಗ್ಬೋದು ಅಂತ ಅನಿಸ್ತದೆ.
ಹೌದು.
ಗಿಲ್ಲಿ ಇವತ್ತು ಹೋಗಿಲ್ಲ ಅಂತಂದ್ರೆ ಮೇ ಬಿ ಯಾರಿದ್ದಾರೆ ಇವಾಗ ರೀಸನ್? ಇವಾಗ ಗಿಲ್ಲಿ ಅವ್ರು ಆಕ್ಚುಲಿ ಇಲ್ಲೇ ಉಳ್ಕೊಂಡಿದ್ದಾರೆ, ಆಪೋಸಿಟ್ ತಂಡದಲ್ಲಿ ಉಳ್ಕೊಂಡಿದ್ದಾರೆ.
ಈ ಪ್ರಮಾಣದಲ್ಲಿ ಕಾಣಿಸ್ತಾ ಇದೆ, ಈ ಕಡೆನೇ ಉಳ್ಕೊಂಡಿದ್ದಾರೆ. ಮೇ ಬಿ ಮೋಸ್ಟ್ ಪ್ರಾಬಬ್ಲಿ ಸ್ಪಂದನನ, ಸಾರಿ ಇಲ್ಲ ಅಲ್ಲ, ಸ್ಪಂದನ ಅಲ್ಲ, ಈ ಕಡೆ ತಂಡದಿಂದ ಸೂರಜಿಂದ ಎತ್ತಾಕಿರ್ತಾರೆ.
ಪಾಪ ಸ್ಪಂದನ
ಸೂರಜ್ನ ಕಳಿಸಿರ್ಬೋದು ಹೇಳೋ ಚಾನ್ಸಸ್ ಜಾಸ್ತಿ ಇದೆ.
ಓಕೆ ಮೇ ಬಿ
ಯಾಕಂತಂದರೆ ಸೊ ಮೇ ಬಿ ಸೂರಜ್ ಏನೋ ಒಂದು ಇದಿಲ್ಲ ಅಂತ ಹೇಳ್ಬಿಟ್ಟು ಕಳಿಸಿರ್ತಾರೆ ಆ ಕಡೆ ತಂಡಕ್ಕೆ.
ಅಲ್ಲ, ಸೂರಜ್ ಒಪ್ಕೊಂಡಿಲ್ಲ ಅಂತಂದ್ರೆ
ಒಮ್ಮತ ಇರುತ್ತೆ. ಸೂರಜ್ ಇಲ್ಲ ಅಂತಂದರೆ ಅಭಿಷೇಕ್ ಆಗ್ತಾರೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ ಇಲ್ಲಿ.
ಓಕೆ, ಆ ರೀಸನ್ ಅಭಿಷೇಕ್ ಹಾಕ್ಬೋದೇನೋ.
ಹ್ಞೂ
ಬಟ್ ಎನಿವೇಸ್ ಗೈಸ್, ನಿಮ್ಗೇನು ಅನ್ಸುತ್ತೆ ಈ ಒಂದಷ್ಟು ಜಗಳಗಳು ಗಿಲ್ಲಿ ಮಾಡ್ತಾ ಇರೋದು ಇದು ತಪ್ಪಿತ್ತ? ರಕ್ಷಿತಾ ಅವ್ರನ್ನ ಕರೆದು ಕಿವಿಲಿ ಹೇಳುವಂಥದ್ದು ಬೇಕಾಗಿತ್ತ? ಅದು ಈ ಟೈಮಲ್ಲಿ ಟಾಸ್ಕ್ ಆಡ್ಬೇಕಾದ್ರೆ ಸ್ಟ್ರಾಟಜಿಗಳು ಮಾಡ್ತಾರೋ ಟೈಮಲ್ಲಿ
ಅಯ್ಯೋ, ಇಲ್ಲಿ ಅಶ್ವಿನಿ ಮ್ಯಾಮು ವೇಲೆಲ್ಲ ಕಿತ್ತಿ ಎಸ್ಕೊಂಡೆಲ್ಲ ರಂಪ ರಾಮಾಯಣ ಮಾಡ್ತಾರಪ್ಪ.
ಏನೋ ಫುಲ್ ಒಳ್ಳೆಯವರಾಗೋ ಥರನೇ ನಟಿಸ್ತಾ ಇದ್ದಾರೆ. ಗೈಸ್, ನಿಮ್ಗೇನು ಅನ್ಸುತ್ತೆ?
ಹ್ಞೂ
ಅಶ್ವಿನಿ ಮ್ಯಾಮ್ ಅವ್ರು ತುಂಬ ಒಳ್ಳೆಯವ್ರು ಆಗ್ತಾ ಇದ್ದಾರೆ ಬರ್ತಾ ಬರ್ತಾ, ಅಂದ್ರೆ ನ್ಯಾಯದ ಪರವಾಗಿ ನಿಂತ್ಕೊಂತ ಇದ್ದಾರಾ ಇಲ್ಲ ಸುಮ್ಮನೆ ಡೌ ಮಾಡ್ತಾ ಇದ್ದಾರಾ? ಕಮೆಂಟ್ ಮಾಡಿ ತಿಳಿಸಿ ಗೈಸ್, ನೋಡೋಣ.
ಆ್ಯಂಡ್ ಆ್ಯಕ್ಚುಲಿ ಇಲ್ಲಿ ಲೈವ್ ಒಂದೆರಡು ಕ್ಲಿಪ್ಪಿಂಗ್ ನೋಡಿದೆ ನಾನು. ಸೊ ಲೈವಲ್ಲಿ ಏನಂತಂದರೆ ಮೇ ಬಿ ಗಿಲ್ಲಿ ತಂಡ ಗೆದ್ದಿದೆ ಅಂತ ಅನ್ಕೊಂತೀನಿ. ಸೊ ಆ್ಯಂಡ್ ಇನ್ನೊಂದು ಗುಡ್ ಇನ್ಫಾರ್ಮೇಷನ್ ಏನಂತಂದರೆ ಗಿಲ್ಲಿ ಮತ್ತು ಕಾವ್ಯ ಮತ್ತೆ ಒಂದಾಗ್ಬಿಟ್ಟಿದ್ದಾರೆ.
ಹೌದು
ಸೊ ಅದಕ್ಕೋಸ್ಕರ ಈಗ ಅದೆಲ್ಲ ಅಂದರೆ ನಾವು ಗಿಲ್ಲಿ ತಂಡವ್ರು ಹೆಂಗೆ ಅಂತಂದರೆ RCB cup ಗೆದ್ದಂಗೆ ಎಷ್ಟೋ 18 ವರ್ಷ ಆದಮೇಲೆ ಅಥವಾ ಗೆದ್ದು ಕಪ್ ಗೆಲ್ತಾರಲ್ಲ, ಅದೇ ರೀತಿ ನಾವು ಗೆದ್ದಿದ್ದೀವಿ.
ಹೌದು.
ಸೊ ಖುಷಿ ಪಡೋಣ ಅಂತ ಹೇಳ್ಬಿಟ್ಟು ಮಾತುಕತೆ ಆಡ್ತಾ ಇದ್ದಾರೆ. ಬಟ್ ಇಲ್ಲಿ ಗಿಲ್ಲಿ ಕಾವ್ಯ ಮತ್ತೆ ಒಂದಾಗಿದ್ದಾರೆ ಅಂತಲೂ ಕೂಡ ಕಾಣಿಸ್ತಾ ಇದೆ ಇಲ್ಲಿ.
ಆಮೇಲೆ ಹೇಳ್ತಾ ಇದ್ದಾರೆ ನಿನಗೆ ಫ್ಯಾನ್ ಬೇಸ್ ಜಾಸ್ತಿ ಐತೆ ಬಿಡಪ್ಪ ಅಂತ ಅವ್ರಿಗೆ ಹೇಳ್ತಾರೆ. ಇಲ್ಲಮ್ಮ ನಿನಗೆ ಫ್ಯಾನ್ ಬೇಸ್ ಜಾಸ್ತಿ ಐತೆ ಅಂತ ಅವ್ರವರೇ ಮಾತಾಡ್ಕೊತಾ ಇದ್ದಾರೆ.
ಹಾಂ
ಬಟ್ ಇನ್ನೊಂದು ಕಡೆ ಆ್ಯಕ್ಚುಲಿ ಇನ್ನೊಂದು ಕ್ಲಿಪ್ಪಿಂಗ್ಸ್ ನೋಡಿದೆ ನಾನು.
ಹೌದು.
ಅದು ಸೇಬೆಕಾಯಿ ಇರುತ್ತಲ್ಲ, ಅದನ್ನು ತೊಗೊಂಬಂದು ಕಟ್ ಮಾಡಿ ಗಿಲ್ಲಿ ಮುಂದೆ ತೊಗೊಂಬಂದು ತಿನ್ಸಕ್ಕೆ ಕೊಡೋಕ್ಕೆ ಅಂತ ಬರ್ತಾರೆ.
ಹ್ಞೂ
ಅವ್ರು ಈಸ್ಕೊಳ್ಳಲ್ಲ, ನಂಗೆ ಬೇಡ ಹೋಗು. ಆಮೇಲೆ ರಕ್ಷಿತಾ ಅವ್ರು ಹೇಳ್ತಾರೆ, ಪಾಪ ಅವ್ರಿಗೆ ಇಷ್ಟ ಇದೆ ಕೊಡಿ ಅಂತ. ನಾನು ಹೇಳ್ದೆ ನಿಂಗೆ ಇಷ್ಟ ಅಂತ. ರಕ್ಷಿತಾ ಮೇಲೆ ಕೋಪ ಮಾಡ್ಕೊಂಡ್ರೆ ಕ್ಯೂಟಾಗಿ ಕೋಪ ಮಾಡ್ಕೊತಾರೆ.
ಹೌದು.
ಆ್ಯಂಡ್ ಮೇ ಬಿ ನಾನು ಅನ್ಕೊಂಡಿದ್ದೇನೆ ಅಂತಂದ್ರೆ ಮೇ ಬಿ ತಿನ್ನಿಸ್ಬಿಡ್ತಾರೇನೋ ಅಂತ ಅನ್ಕೊಂಡೆ, ಹಂಗೂ ಕಾವ್ಯ ಅವ್ರು ತಿನ್ನಿಸ್ತಿಲ್ಲ. ಬಟ್ ಈಗ ಖುಷಿ ವಿಚಾರ ಏನಪ್ಪ ಅಂತಂದ್ರೆ ಕಾವ್ಯ ಮತ್ತೆ ಗಿಲ್ಲಿ ಅವರು ಇಬ್ರು ಕೂಡ ಒಂದಾಗಿದ್ದಾರೆ.
ಎಸ್.
ಮೇ ಬಿ ಅದು ಹಿಂಗೆ ಮುಂದೆ ಹೋಗ್ತಾ ಹೋಗ್ತಾ ಇದೇ ಥರ ಇದ್ರೆ ಬಾಂಡಿಂಗು ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ.
ಇಲ್ಲಿ ಆ್ಯಕ್ಚುಲಿ ಈ ಒಂದು ಪ್ರೋಮೋದಲ್ಲಿ ಅಬ್ಸರ್ವ್ ಮಾಡಂಗಿದ್ರೆ, ಸೊ ಒಂದು ಸೈಡಲ್ಲಿ ಕಾಕ್ರೋಚ್ ಅವ್ರು ಕೂತಿದ್ದಾರೆ, ಅಂದರೆ ರಾಶಿಕಾ ಕಾಕ್ರೋಚ್ ಅವರು ಮತ್ತು ರಿಷಾ ಅವರು, ಧ್ರುವಂತು ಆ್ಯಂಡ್ ರಕ್ಷಿತಾ ಅವರು, ಸೊ ಜಾನ್ವಿ ಅವರು ಈ ಕಡೆ ನಾಮಿನೇಟ್ ಅಂತ ಕೂತಿದ್ದಾರೆ. ಮೇ ಬಿ ಅಗೈನ್ ಇವ್ರನ್ನ ಯಾರನ್ನ ಕಾಕ್ರೋಚ್ ಅವ್ರನ್ನ ಎತ್ಬಿಟ್ಟು ಇವ್ರನ್ನ ಮತ್ತೆ ನಾಮಿನೇಟ್ ಮಾಡಿ ಆ ಕಡೆ ಹಾಕಿರ್ಬೋದು. ಅದು ಈಗ ಬಿಗ್ ಬಾಸ್ ಅವ್ರು ಏನು ಹೇಳಿಲ್ಲ, ಸೇಫ್ ಆ ಕಡೆಯಿಂದ ಬಂದವ್ರನ್ನ ಈ ಕಡೆ ಸ್ವಾಪ್ ಮಾಡ್ಬೋದು ಅಂತ ಏನು ಹೇಳಿಲ್ಲ.
ಹೌದು ಹೌದು, ಓಕೆ.
ಸೊ ಕಾಕ್ರೋಚ್ ಅವ್ರನ್ನ ಎತ್ಬಿಟ್ಟು ಮತ್ತೆ ಈ ಕಡೆ ಹಾಕಿರ್ತಾರೆ ಅಂತ ಅನ್ಕೋತೀನಿ ನಾಮಿನೇಟ್ ತಂಡಕ್ಕೆ, ಹಂಗಾಗಿ ಈ ಕಡೆ ಕೂತಿದ್ದಾರೆ.
ಬಟ್ ಕಾಕ್ರೋಚ್ ಅವ್ರು ಒಪ್ಕೊಳ್ಳೋದು ಇದು ಹೆಂಗೆ ಗುರು, ಇದು ಐಡಿಯಾನೇ ಇಲ್ಲ ಗುರು. ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಬಿಗ್ ಬಾಸ್ ಅವರು ಒಮ್ಮತ ಇರೋದು.
ಒಮ್ಮತ ಇದು, ಒಮ್ಮತ.
ಸೊ ಒಮ್ಮತ ಇರೋದ್ರಿಂದ ಕಾಕ್ರೋಚ್ ಅವ್ರು ಒಪ್ಕೊಳ್ಳೇಬೇಕಾಗುತ್ತೆ.
ಹ್ಞೂ
ಕಾಕ್ರೋಚ್ ಅವ್ರು ಒಪ್ಕೊಂಡಿಲ್ಲ ಅಂತಂದ್ರೆ ಒಮ್ಮತ ಆಗಲ್ಲ ಅದು.
ಹ್ಞೂ ಹೌದು.
ಸೊ ಮೇ ಬಿ ನನಗನ್ಸ್ತಾರದೇನಂತಂದರೆ ಯಾರೋ ಒಬ್ಬರು ಸ್ಟ್ರಾಂಗ್ ಕಂಟೆಂಟರ್ಗಳು ನನ್ನ ಎಲಿಮಿನೇಷನ್ ಲೈಕ್ ನಾನು ಎಲಿಮಿನೇಟ್ ಆಗಲ್ಲ ಅಂತ ಹೋಗಬೇಕಾಗತ್ತೆ.
ಹ್ಞೂ ಹೌದು.
ಬಟ್ ನಿಮ್ಗೇನು ಅನ್ಸುತ್ತೆ ಗೈಸ್, ಆ್ಯಕ್ಚುಲಿ ನಿನ್ನೆ ರಕ್ಷಿತಾ ಅವ್ರು ಮಾಡಿದಂಥ ನಿರ್ಧಾರ ಎಲ್ಲೋ ಒಂದು ಕಡೆ ರಘು ಅವ್ರಿಗೂ ಕೂಡ ಹರ್ಟ್ ಆಯಿತು ಅಂತ ಅನ್ನಿಸ್ತಾ ನಿಮಗೆ? ಲೈಕ್ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ರಘು ಅವ್ರು ಎಲ್ಲೂ ತೋರಿಸ್ಕೊಂಡಿಲ್ಲ ಕಾಮಾಗ. ಅವ್ರು ಆ್ಯಕ್ಚುಲಿ ಹೆಂಗೆ ಗೊತ್ತಾ, ಪ್ರಾಕ್ಟಿಕಲ್ ಗೈ ಅವರು.
ಹ್ಞೂ
ಅವ್ರು ಹೆಂಗೆ ಅಂತಂದರೆ ಓಕೆ ಬಿಡು, ಬಂದಿರೋದೇ ನಾವು ಲೈಕ್ ಅವರೆಲ್ಲ ರೀಸನ್ಸ್ಗಳು ಕೊಡ್ತಾ ಇರ್ತಾರೆ, ಬಟ್ ನಾನು ಏನಕ್ಕೆ ನನ್ನ ಕೂಲ್ನ ಕಳ್ಕೊಂಡು ನಾರ್ಮಲಾಗಿ ಆಟ ಆಡಬೇಕು, ಲೈಕ್ ಎಗರಾಡ್ಕೊಂಡು ಆಟ ಆಡಬೇಕು, ಕಾಮಾಗಿ ಇತ್ಕೊಂಡು ಆಟ ಆಡ್ಬೋದಲ್ಲ ಅಂತಲೂ ಕೂಡ ಯೋಚನೆ ಮಾಡಿದ್ದಾರೆ.
ಹ್ಞೂ ಕಾಮಾಗಿರೋಣ.
ಸೊ ಗೈಸ್, ಮಾರ್ನಿಂಗ್ ವಿಡಿಯೋದಲ್ಲಿ ಕಮೆಂಟ್ಸ್ಗಳು ಬಂದಿದ್ದು ಲೈಕ್ ನನ್ನ ಶರ್ಟ್ ಬಗ್ಗೆ. ಸೊ ಗೈಸ್, ಆ್ಯಕ್ಚುಲಿ ಇದು ಸತೀಶ್ ಅವ್ರು ಕೊಟ್ಟಂಥ ಶರ್ಟ್ ಅಲ್ಲ, ಸತೀಶ್ ಅವ್ರಿಗಿಂತ ಮುಂಚೆನೇ ಆಲ್ರೆಡಿ ಈ ಶರ್ಟ್ನ ನಾವು ತಗೊಂಡಿದ್ದೀವಿ.
ಹೌದು
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಲೈಕ್ ಇದ್ರಲ್ಲಿ ತುಂಬ ಒಂದು ವೈರಲ್ ಆಗಿ ನಂದು ಒಂದು ಸೇಮ್ ಇದೇ ಥರನೇ ಒಂದು ಶರ್ಟ್ ತೊಗೊಂಡಿದ್ವಿ. ಆ್ಯಕ್ಚುಲಿ ಸೇಮ್ ಶರ್ಟ್ ಇದೆ.
ಹೌದು,
ಆ ಒಂದು ವಿಡಿಯೋ ತುಂಬ ವೈರಲ್ ಆಗಿತ್ತು ಕೂಡ. ಆ್ಯಕ್ಚುಲಿ ನಮ್ಮ ಫಸ್ಟು ಲೈಕ್ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ಎಲ್ಲ ತುಂಬ ಜಾಸ್ತಿ.
ವೈರಲ್ ಜಾಸ್ತಿ ಅರೌಂಡ್ 2M 3M ಹೋಗಿತ್ತು ಅದು.
ಹೌದು, 3M ಹೋಗಿತ್ತು, ವೈರಲ್ ಆಗಿತ್ತು. ಆ ಥರ ವೀಡಿಯೋಸ್ಗಳು ಮಾಡಿದ್ವಿ. ಬಟ್ ಸತೀಶ್ ಅವ್ರದ್ದಲ್ಲ ಗುರು, ಇದು ನಮ್ಮದೇ ಇದೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ. ಆ್ಯಂಡ್ ತುಂಬ ಕಮೆಂಟ್ಸ್ಗಳು ಬಂದಿತ್ತು ಆ್ಯಕ್ಚುಲಿ ಸತೀಶ್ ಅವ್ರ ಹತ್ರ ಈಸ್ಕೊಂಡ್ರ ಅಂತ.
ಇಲ್ಲ,
ನೋಡಿ, ಸತೀಶ್ ಅವ್ರು ಆ್ಯಕ್ಚುಲಿ ಇದನ್ನ
ಸೇಮ್ ಶರ್ಟೇನೆ, ಸೇಮ್ ಡಿಸೈನೇ, ಸೇಮ್ ಕಲರು, ಸೇಮ್ ಎಲ್ಲ ಒಂದೇನೆ.
ಸೇಮ್ ಇದೆ ಗುರು, ವಿಕ್ಟರಿ ವಿ ಅವ್ರದ್ದೇ ಇದು ಬಂದಿರೋದು ಆ್ಯಕ್ಚುಲಿ ಬ್ರ್ಯಾಂಡು.
ಬಟ್ ನಾವು ಮುಂಚಿತವಾಗಿ ತಗೊಂಡಿದ್ದು, ಆಮೇಲೆ ಅವ್ರು ತಗೊಂಡಿರ್ತಾರೆ ಹೋಗ್ಬಿಟ್ಟು ಏನೋ ಗೊತ್ತಿಲ್ಲ ಅದು.
ಮೇ ಬಿ ಅವ್ರು ತಗೊಂಡಿರ್ತಾರೆ. ಆ್ಯಂಡ್ ಅವ್ರು ತಗೊಂಡು ಮೇ ಬಿ ಇವ್ರು ಕೊಟ್ಟಿರಲ್ಲ, ಕಾಕ್ರೋಚ್ ಏನೋ ಕೊಟ್ಟಿದ್ರು ಅನ್ಕೊಂತೀನಿ.
ಆ ಕಾಕ್ರೋಚ್ ಅವ್ರು ಒಂದು ದಿವಸ ಹಾಕೊಂಡಿದ್ರು ಅದನ್ನು ಬಿಗ್ ಬಾಸ್ ಮನೇಲಿ.
ಸೊ ಅದೊಂದು ಕ್ಲಾರಿಟಿ ಕೊಡಬೇಕಾಯ್ತು, ಅದಕ್ಕೆ ಹೇಳ್ತಾ ಇದ್ದೀನಿ ವಿಡಿಯೋದಲ್ಲಿ. ಸೊ ಒಟ್ನಲ್ಲಿ ಗೈಸ್, ಈಗ ರಕ್ಷಿತಾ, ಗಿಲ್ಲಿ ಮತ್ತು ಅಶ್ವಿನಿ ಮೂರು ಜನ ಟ್ರಯಾಂಗಲಲ್ಲಿ ಈಗ ಮತ್ತೆ ನಿಂತ್ಕೊಂಡಿದ್ದಾರೆ, ಫೈಟ್ ನಡೀತಾ ಇದೆ.
ಫೈಟ್
ಇಲ್ಲಿ ಗಿಲ್ಲಿ ತಪ್ಪಿದ್ಯಾ, ರಕ್ಷಿತಾ ಅವ್ರು ತಪ್ಪಿದ್ಯಾ, ಇಲ್ಲಾಂದ್ರೆ ಅಶ್ವಿನಿ ಅವ್ರು ಮಾತಾಡ್ತಿರೋದೇ ತಪ್ಪಾ, ಇದೆಲ್ಲ ಎಪಿಸೋಡಲ್ಲಿ ಕಾದು ನೋಡಬೇಕಾಗುತ್ತೆ. ಯಾಕಂದರೆ ಎಪಿಸೋಡ್ ನೋಡ್ದೇನೆ ಬಸ್ಟ್ ಪ್ರೋಮೋ ಹಿಡ್ಕೊಂಡು ನಾವು ಯಾರ ಬಗ್ಗೆನೂ ಕೂಡ ಜಡ್ಜ್ ಮಾಡೋಕ್ಕಾಗಲ್ಲ.
ಜಡ್ಜ್ ಮಾಡೋಕ್ಕಾಗಲ್ಲ.
ಯಾಕಂದರೆ ಬಿಗ್ ಬಾಸ್ ಅವರು ಪ್ರೋಮೋ ಒಂದೇ ಬಿಟ್ಟಿದ್ರೆ ಎಪಿಸೋಡಲ್ಲೇ ಒಂದಿರುತ್ತೆ, ಅಲ್ಲ ಏನು ಇವರು ಹುಲಿ ಅಂತ ಹೇಳ್ತಾರೆ ಗೊತ್ತಾ, ಅಲ್ಲಿ ನೋಡಿದ್ರೆ ಇಲಿ ಇರುತ್ತೆ.
ಹ್ಞೂ ಹೌದು.
ಬಟ್ ಈಗ ಸದ್ಯಕ್ಕೆ ಮೇಲ್ಮಟ್ಟದಲ್ಲಿ ನನಗೆ ಅನ್ನಿಸ್ತಾ ಇರೋದೇನಂತಂದ್ರೆ ಇನ್ನೊಂದು ಆ್ಯಂಗಲಿಂದ ಲೈಕ್ ಗಿಲ್ಲಿ ಅವ್ರದ್ದು ತಪ್ಪಿದೆ ಅಂತ ಅನ್ನಿಸ್ತದೆ. ಯಾಕಂದ್ರೆ ಗಿಲ್ಲಿ ಅವ್ರಿಗೆ ಯಾಕೆ ಕರೆದು ಗೇಮ್ ಆಡೋ ಟೈಮಲ್ಲಿ ಕರೆದು ಹೇಳುವಂಥ ಅವಶ್ಯಕತೆ ಇಲ್ಲ, ನೀನು ಸಪ್ರೇಟಾಗಿದ್ದಾಗ ನೀನು ಏನಾರ ಮಾತಾಡ್ಕೊಳ್ಬೋದು, ಅದು ಕೂಡ ಗೊತ್ತಿರಲ್ಲ, ಅದು ಕೂಡ ಕ್ವಶನ್ ಮಾರ್ಕು.
ಹ್ಞೂ ಅದೇ ಗೇಮ್ನ ಅಲ್ಲ, ಅಲ್ಲಿ ಹೇಳಿರ್ತಾರೋ ಇಲ್ವೋ ಯಾರಿಗೆ ಗೊತ್ತು, ಗೊತ್ತಿಲ್ಲ.
ಸೊ ಅದನ್ನೇ ಹೇಳ್ತಿರೋದು.
ಕಿವಿಲಿ ಸುಮ್ಮನೆ ಪಿಸು ಪಿಸು ಅಂತ ಮಾತಾಡ್ಬಿಟ್ಟು ರೇಗ್ಸೋಕ್ಕೋಸ್ಕರನೂ ಮಾಡಿರ್ತಾರೆ ಇಲ್ಲಿ, ಇಲ್ಲ ಏನಾದ್ರು ಹೇಳಿರ್ತಾರೆ ಅಂತ ಕಂಪ್ಲೀಟ್ ಎಪಿಸೋಡ್ ಗೊತ್ತಾಗುತ್ತೆ.
ಇಲ್ಲ, ಅದನ್ನೇ ಅತಿ ಕಾಮಿಡಿ ಮಾಡಬಾರ್ದು ಅಂತ ಅನ್ಸುತ್ತೆ ನನಗೂ ಎಲ್ಲೋ ಒಂದ್ ಕಡೆ.
ಹ್ಞೂ
ಬೇಕಾದ್ರೆ ಅವ್ರು ಏನೋ ಪಾಪ ಅವ್ರ ಟಾಸ್ಕು ಅವ್ರ ಟೀಮು ಅಂತ ಬಂದಾಗ ಸ್ಟ್ರಾಟಜಿಗಳು ಮಾಡ್ತಾ ಇರ್ತಾರೆ.
ಈಗ ಆಲ್ರೆಡಿ ಆ್ಯಕ್ಚುಲಿ ಫುಲ್ ಬೇಜಾರಾಗ್ಬಿಟ್ಟವ್ರು ಬಿಡ್ರಿ, ನಿನ್ನೆ ಮೊನ್ನೆ ಎಲ್ಲ ಎರಡು ಸತಿನೂ ರಾಶಿಕಾ ರಿಷಾ ಅವ್ರ ಮ್ಯಾಟ್ರಲ್ಲಿ. ಸೊ ನೋಡೋಣ ಇವತ್ತಿನ ಎಪಿಸೋಡ್ ಏನಾಗುತ್ತೆ ಅಂತ. ಗೈಸ್, ನಿಮ್ಗೆ ಅನಿಸ್ತು ಈ ಪ್ರೋಮೋ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.